ಮತಗಳ ವಿವರವನ್ನು ಈ ಕೆಳಕಂಡಂತೆ ಪ್ರಕಟಿಸಿರುತ್ತೇನೆ. ಅಧ್ಯಕ್ಷ ಸ್ಥಾನ ಬೈಜುರಾಮ್ BS 3342, Manjunath Sadashiva 238, Srilingeshwar B 3963. ಮಹಿಳಾ ವಿಭಾಗ ಅಮಿತಾ ಶ್ರೀನಿವಾಸ್ 3478, ಡಾಕ್ಟರ್ ಜಯಲಕ್ಷ್ಮಿ ಬಸವರಾಜು 3549, ಜ್ಯೋತಿ ನಾಗರಾಜ 4025, ಪ್ರೇಮ ರಂಗಶೆಟ್ಟಿ 3807, ಬೇಬಿ ರೇಖಾ 3647, ವಾಣಿ ಎನ್ ಶೆಟ್ಟಿ 3241. ಬೆಂಗಳೂರು ವಿಭಾಗ ಮೀಸಲು ಸ್ಥಾನದಿಂದ ಅರುಣ್ ಕುಮಾರ್ BS 1417, Kiran BT 1339, Gopal CM 703, Dinesh Kumar KS 984, Venkatesh N 1282, Hanumantha P Shetty 676. Mysuru ವಿಭಾಗ ಮೀಸಲು ಸ್ಥಾನ ಕಲ್ಯಾಣ್ ಕುಮಾರ್ KB 683.
ಸ್ವಲ್ಪ ನಿಧಾನ ಹೇಳಿ, ಬರ್ಕೊಳ್ಳೋ ಬರ್ಕೊತಾರೆ.
ಕೃಷ್ಣ ಶೆಟ್ಟಿ KC 801, Gururaj RK 515, Bhaskar R 337, Manjunath Shetty KS 613, Rajendra HS 535, Vasu CS 671, Suryanarayana KS 98. Belagavi ವಿಭಾಗ ಅಶೋಕ್ ತಾಯಪ್ಪ ಶಾವೆ 962, ಮುರುಗಪ್ಪ ಬನ್ನಿ 1349 67.
ಸರ್, ಹಿಂಗೆ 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 ಬೇಡ ಸರ್, ಹಿಂಗೆ.
ಸರಿ ಬಂದಿಲ್ಲ, ಬರ್ರಿ ಬರ್ರಿ.
ರಾಜು ಸರ್, ಈ ಕಡೆ.
Sir, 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 sir.
ಹಿಂದೆ ಬಾ.
ನಾವು ಸೋಮಣ್ಣ ಮತ್ತು ಲಿಂಗೇಶ್ವರ ಟೀಮ್ ಜಯಶೀಲರಾಗಿದ್ದೀವಿ. ಇದಕ್ಕೆ ಕಾರಣಕರ್ತರು ನಮ್ಮ ಸಮಾಜದ ಬಂಧುಗಳು. ನಮ್ಗೆ ನಮ್ಮ ಸಮಾಜದ ಬಂಧುಗಳು ಇವತ್ತು ನಮ್ಗೆಲ್ಲ ಮತ ಹಾಕಿ ಜಯಶೀಲ ಮಾಡಿದ್ದಾರೆ. ಅವರಿಗೆ ನಾವು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ. ಪರೋಕ್ಷವಾಗಿ ನಮ್ಗೆ ಸಹಕಾರ ಕೊಟ್ಟಂತ ಎಲ್ಲ ಎಲ್ಲ ನಮ್ಮ ಕುಲ ಬಾಂಧವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸುತ್ತಿದ್ದೀವಿ. ಈ ಎಲೆಕ್ಷನ್ ನಡೆಸಿಕೊಟ್ಟಂತ ಅವರ ಸಿಬ್ಬಂದಿಗಳಿಗೆ ಹಾಗೂ ಪೊಲೀಸ್ ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಅರ್ಪಿಸ್ತೇವೆ. ಈ ಸಂದರ್ಭದಲ್ಲಿ ನಮಸ್ತಾ ಅವ್ರೇನ್ ನಿರೀಕ್ಷೆ ಇಟ್ಟು ನನ್ಗೆ ಮತ, ನನ್ಗೂ ನನ್ನ ತಂಡಕ್ಕೆ ಮತ ಹಾಕಿದ್ದಾರೆ. ಆ ನಿರೀಕ್ಷೆಗಿಂತ ಹೆಚ್ಚಾಗಿ ಕೆಲಸ ಮಾಡಿ ಪ್ರಾಮಾಣಿಕತೆಯಿಂದ ನಮ್ಮ ಸಮಾಜ ಸೇವೆಗೆ, ಏಳಿಗೆಗಾಗಿ ಶ್ರಮಿಸ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲು ಬಯಸ್ತೀನಿ.
ಈಗೇನ್ ನಾಲ್ಕು ವಿಭಾಗದಲ್ಲಾಗಿದೆ. ಮೊದ್ಲಿಂದಾನೂ ನಮ್ಗೆ ಈ ಉತ್ತರ ಕರ್ನಾಟಕದಲ್ಲಿ ಅಂತೂ ಬಹಳ ಭಾರಿ ಭರ್ಜರಿಯಾಗಿ ನಮ್ಗೆ ಬರುತ್ತೆ ಅನ್ನೋದು ಅದು ಖಂಡಿತವಾಗ್ಲೂ ಸತ್ಯವಾದ ಮಾತೇನೇನೆ. ಅದು ನಿಜಕ್ಕೂ ಸರಿಯೇ ಆಯ್ತು. ಈಗ ಬೆಂಗಳೂರಲ್ಲಿ ನಡೀತಿದೆ. ಇನ್ನು ನಮ್ಮ ಅಧ್ಯಕ್ಷ ಸ್ಥಾನದಿಂದ ಬಿ ಲಿಂಗೇಶ್ವರ್ ಅವ್ರು ಗೆದ್ದಿದ್ದಾರೆ. ಆದ್ರೆ ನಮ್ಮ ತಂಡ ಗೆಲ್ಲಬೇಕು, ಅದು ಬಹಳ ಮುಖ್ಯ. ಯಾಕಂದ್ರೆ ತಂಡದ ವತಿಯಿಂದ ನಾವು ಬಂದಿದ್ದೀವಿ. ತಂಡದ ವತಿಯಿಂದಾನೇ ನಾವು ನಮ್ಮ ಒಂದು ಏನ್ ನಿರ್ಧಾರ ಇದೆ, ಆ ನಿಟ್ಟ ನಿರ್ಧಾರನ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡಿದೀವಿ. ಮತ ಹಾಕಿರುವಂತ ನನ್ನ ಎಲ್ಲ ಕುಲ ಬಾಂಧವರಿಗೆ ಆ ನೀಲಕಂಠೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ನಮ್ಗೆ ತಮ್ಮ ಒಂದು ಆ ಬುದ್ಧಿಜೀವಿಗಳು ತಾವೇನಿದ್ದೀರಿ, ನಮ್ಗೆ ಕೈ ಹಿಡ್ದಿದ್ದೀರಿ. ಇದು ನಿರಂತರವಾಗಿ ಶಾಶ್ವತವಾದಂತಹ ಕೆಲಸ ಮಾಡುವಂತ ಅವಕಾಶಗಳನ್ನ ನೀವು ನಮ್ಗೆ ಎಡೆ ಮಾಡಿಕೊಟ್ಟಿದ್ದೀರಿ, ಕಲ್ಪಿಸಿದ್ದೀರಿ. ಇದು ನಿರಂತರವಾಗಿ ಇರ್ಬೇಕು ಅಂದ್ರೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ವಿಶ್ವಾಸ ನಮ್ಮ ಮೇಲೆ ಇರ್ಬೇಕು. ಯಾಕಂದ್ರೆ ಇನ್ ಮುಂದಿನ ದಿನಗಳಲ್ಲಿ ಈಗಲ್ಲ, ಇಲ್ಲಿವರೆಗೂ ಅಲ್ಲ, ಗೆದ್ದಿದ್ದಾಯ್ತು ಅಂತ ಅಲ್ಲ, ಗೆದ್ದ ಮೇಲೆ ಇರುವಂತ ಕೆಲಸಗಳು ಮಾಡಕ್ಕೆ ಆಸಕ್ತಿ ಹಾಗೂ ಜವಾಬ್ದಾರಿ, ಮತ್ತೆ ನೀವು ಕೊಟ್ಟಿರುವಂತಹ ಒಂದು ಏನು ಒಂದು ಏನ್ ಮತ ಇದೆ, ಆ ಮತದ ಅರ್ಥವನ್ನು ಪರಿಪೂರ್ಣವಾಗಿ ನಾವು ಮಾಡ್ಬೇಕು ಅಂತ ನಾವು ಅನ್ಕೊಂಡಿದ್ದೀವಿ.
ಕುರಿಶೆಟ್ಟಿ ಬಾಂಧವರಿಗೆ ಇವತ್ತಿನ ದಿವಸ ನಮ್ಮ ಅಣ್ಣವರು ಗೆದ್ದಿದ್ದಾರೆ. ಬಿ ಲಿಂಗೇಶ್ವರ್ ಅವರು, ರೂಪಾ ಲಿಂಗೇಶ್ವರ್ ಅವರು, ಅವ್ರ ನಮ್ಮ ಅತ್ತಿಗೆಯವರು BBMP ಸದಸ್ಯರಾಗಿದ್ದರು. ಇವತ್ತಿನ ದಿವಸ ನಮ್ಮ ಅಣ್ಣ ಇದರಲ್ಲಿ ರಾಜಕೀಯದಲ್ಲಿ ಎಲ್ಲಾ ಕಡೆ ಚೆನ್ನಾಗಿದ್ದಾರೆ. ನಮ್ಮ ಸಮಾಜನ ಮುಂದುವರಿಸ್ತಾರೆ ಅಂತ ನಮ್ಗೆ ನಾವು ನಂಬಿದೀವಿ. ಅವ್ರು ಮಾಡೇ ಮಾಡ್ತಾರೆ. ನಮ್ಮ ತಂದೆಯವರು ಅಷ್ಟೇ, ಭೈರಪ್ಪ ಅಂತ ಅವರು ಕುರಿಶೆಟ್ಟಿ ಸಂಘದಲ್ಲಿ ಉಪಾಧ್ಯಕ್ಷರಾಗಿದ್ದರು. ಅವ್ರ ಹೆಸರು ನಿಂತ್ಕೊಂಡು ಎಲ್ಲ ಮತ್ತೆ ಸಾಕಮ್ಮ ಅವರ ಹೆಸರು ಹೇಳ್ಕೊಂಡು ಈ ಸಮಾಜನ ಮುಂದೆ ಚೆನ್ನಾಗಿ ತಗೊಂಡು ಹೋಗ್ತಾರೆ ಅಂತ ನಾನು ಆಸೆ ಪಡ್ತೀನಿ.
ಶೆಟ್ಟಿ ಕೇಂದ್ರ ಸಂಘದ ಎಲೆಕ್ಷನ್ ಅಲ್ಲಿ ನಮ್ಮ ತಂದೆ ಆದವರು ಬಿ ಲಿಂಗೇಶ್ವರ್ ಅವರು ಗೆದ್ದಿದ್ದಾರೆ. ಹಾಗೂ ನಮ್ಮ ತಂಡದಲ್ಲಿರೋರು ಎಲ್ಲರೂ ಗೆಲ್ಬೇಕು ಅನ್ನೋದು ನಮ್ಗೆ ಒಂದು ನಂಬಿಕೆ ಇಟ್ಟಿದ್ದೀವಿ, ಗೆದ್ದೇ ಗೆಲ್ತಾರೆ ಎಲ್ಲಾರು. ಈಗ ನಾವು ಗೆಲ್ಲಿರೋದೊಂದಕ್ಕಿಂತ ಹೆಚ್ಚಾಗಿ ನಾವು ಗೆದ್ದಾದ್ಮೇಲೆ ಏನ್ ಕೆಲಸ ಮಾಡ್ತೀವಿ ಅನ್ನೋದು ತುಂಬಾ ಮುಖ್ಯ. ನಾವು ಜನಕ್ಕೆ ನಾವು ಏನು ಅವ್ರು ಏನ್ ನಮ್ಗೆ ಓಟ್ ಹಾಕಿದಾರೋ ಅದ್ರ ತಕ್ಕನಾಗಿ ನಾವು ಏನ್ ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅನ್ಕೊಂಡಿದೀವೋ ಅದನ್ನೆಲ್ಲ ಮಾಡಿ ಈ 25-30 ಚುನಾವಣೆಗಿಂತ ಹೆಚ್ಚಾಗಿ ಇನ್ ಮುಂದ್ ಬರೋ ಚುನಾವಣೆಯಲ್ಲಿ ನಾವು ಗೆದ್ದಿ ಈ ಅಭಿವೃದ್ಧಿ ಕೆಲಸದಿಂದ ನೋಡಿ ನಮ್ ಮುಂದಕ್ಕೆ ಎಲ್ಲಾನು ಓಟ್ ಹಾಕ್ಬೇಕು ಅನ್ನೋ ತರ ನಾವು ಮಾಡೇ ಮಾಡ್ತೀವಿ. ಯಾವ್ದು ಅಭಿವೃದ್ಧಿ ಕೆಲಸ ಮಾಡ್ಬೇಕು ಅಂತ ಇದೀವೋ, ಮುಂದೆ ಹಿಂದೆ ಏನ್ ಆಗಿಲ್ವೋ ಅದು ಮುಂದೆ ಮಾಡೇ ಮಾಡ್ತೀವಿ. ನಾವು ಇದನ್ನ ನಾವು ಯಾವಾಗ್ಲೂ ನಾವು ನಂಬಿಕೆ ಇಟ್ಟು ಕೆಲಸ ಮಾಡಿ ನಾವೆಲ್ಲ ಜನದ ಹೆಸರು ಅವ್ರು ಓಟ್ ಹಾಕಿರೋದಕ್ಕೆ ನಾವು ಉಳ್ಸಕ್.